ಉಡುಪಿ ನಗರದ ಜೋಡುಕಟ್ಟೆಯಲ್ಲಿನ ಪ್ರಾರ್ಥನಾ ಮಂದಿರದಲ್ಲಿ ಮತಾಂತರ ಮಾಡಲಾಗುತ್ತಿದ್ದು, ಇಲ್ಲಿ ಹೆಚ್ಚುವರಿ ನಿರ್ಮಿಸಿರುವ ಅಕ್ರಮ ಕಟ್ಟಡವನ್ನ ಕೂಡಲೇ ತೆರವುಗೊಳಿಸಬೇಕು ಎಂದು ಸದಸ್ಯ ವಿಜಯಕುಮಾರ್ ಕೊಡವೂರು ಉಡುಪಿ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಆಗ್ರಹಿಸಿದ್ರು. ಈ ಪ್ರಾರ್ಥನಾ ಮಂದಿರವು ನಗರಸಭೆ ದಾಖಲೆಯಲ್ಲಿ ಇಂಡಿಯಾ ಪೆಂಟಕೋಸ್ಟ್ ಚರ್ಚ್ ಎಂಬುದಾಗಿ ನಮೂದಾಗಿದೆ ಎಂದು ಪೌರಾಯುಕ್ತರು ಮಾಹಿತಿಯನ್ನ ನೀಡಿದರು. ದಾಖಲೆಯನ್ನ ತಿದ್ದಿ ಮನೆಯನ್ನ ಚರ್ಚ್ ಎಂಬುದಾಗಿ ಮಾಡಲಾಗಿದೆ ಎಂದು ಆಡಳಿತ ಪಕ್ಷದ ಸದಸ್ಯರು ದೂರಿದ್ದು, ಈ ರೀತಿ ಮಾಡಿದ್ರೆ ಉಡುಪಿಯ ಜನತೆ ಸುಮ್ಮನೆ ಇರಲು ಆಗಲ್ಲ ಎಂದು ಶಾಸಕರು ಎಚ್ಚರಿಸಿದ್ದಾರೆ. ಇದರ ವಿರುದ್ಧ ಕ್ರಮ ಜರುಗಿಸದಿದ್ರೆ ಕೋರ್ಟ್ ಮೊರೆ ಹೋಗಲಾಗುವುದು ಎಂದು ಸದಸ್ಯ ಕೃಷ್ಣರಾವ್ ಕೊಡಂಚ ಎಚ್ಚರಿಕೆಯನ್ನ ನೀಡಿದ್ದಾರೆ. ಚರ್ಚ್ಗೆ ಸಂಬಂಧಿಸಿ ದಾಖಲೆಗಳನ್ನು ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದು ವಾರದೊಳಗೆ ಪರಿಶೀಲಿಸಲಾಗುವುದು ಎಂದು ಪೌರಾಯುಕ್ತರು ಸಭೆಗೆ ತಿಳಿಸಿದ್ದಾರೆ.
ಚರ್ಚಲ್ಲಿ ಎಲ್ಲೂ ಮತಾಂತರ ಮಾಡೋದಿಲ್ಲ ಕಮಿಷನರ್. ಇಲ್ಲಿ ಮತಾಂತರ ಕೇಂದ್ರ ಇದು ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ವಾರ್ಡಿನ ಒಬ್ಬ ಆನಂದ ಅನ್ನುವ ಮತಾಂತರ ಆಗಿದ್ದಾನೆ ಅಲ್ಲಿ ಬಂದು. ಇದು ಮತಾಂತರ ಅನ್ನುವಂಥದ್ದು ದೇಶಾಂತರ ಆಗ್ತದೆ ಅನ್ನೋದು ಹಿರಿಯರು ಹೇಳಿ ದೇಶವೇ ಅಂತ ಇದಾಗ್ತದೆ. ಅನೇಕ ಇತಿಹಾಸದ ಬೇರೆ ಬೇರೆ ದೇಶಗಳನ್ನು ನಾವು ನೋಡಿದ್ದೀವಿ. ನಾನು ಹೇಳುವುದು ಏನಂದ್ರೆ, ಇದನ್ನು ಏನಂತ ಸ್ಪಷ್ಟಪಡಿಸಿ. ಚರ್ಚ್ ಯಾವತ್ತೂ ಮತಾಂತರ ಮಾಡುವುದಿಲ್ಲ. ಚರ್ಚಿಗೆ ಎಲ್ಲರ ಬಗ್ಗೆ ಗೌರವ ಇದೆ. ಇದು ಚರ್ಚ್ ಅಲ್ಲ, ಇದು ಮತಾಂತರದ ಕೇಂದ್ರ ಅಂತ ನಾನು ಹೇಳ್ತಾ ಇದ್ದೀನಿ. ಮತಾಂತರ ಕೇಂದ್ರ ಇದನ್ನು ಯಾಕೆ ನಾನು ಎರಡು ಸಾಮಾನ್ಯ ಸಭೆಗಳಲ್ಲೂ ಇದನ್ನು ಧ್ವನಿಯಾಗಿ ಪ್ರತಿಧ್ವನಿ ಆದ್ರೂ ನೀವು ಇನ್ನೂ ಸಮಯಾವಕಾಶ ಬೇಕು ಅಂತಂದ್ರೆ ಯಾವಾಗ ಇಲ್ಲಿ ಇರೋ ಎಲ್ಲರೂ ಮತಾಂತರ ಆದ್ಮೇಲೆ ನೀವೇನಾದ್ರೂ ಕೊಡ್ತೀರಾ ಇದಕ್ಕೆ ಉತ್ತರ? ಇದಕ್ಕೊಂದು ಸ್ಪಷ್ಟವಾದ ನಿಲುವು ಇರ್ಬೇಕು ನಿಮ್ಮ ಹತ್ರ. ಈಗ ಶಾಸಕರ ಹತ್ರ ಕೇಳಿದೀವಿ ನಾವು, ಅಧ್ಯಕ್ಷರ ಹತ್ರ ಕೇಳಿದೀವಿ, ನಿಮ್ಮ ನಿಲುವೇನು? ಈಗ RO ಇಲ್ಲ, ಒಪ್ತೇವೆ. ROನ ಬದಲಿಗೆ ನೀವಲ್ವ ಇದಕ್ಕೆ ಉತ್ತರ ಕೊಡಬೇಕಾದ ಜವಾಬ್ದಾರಿ.
ಆಯ್ತು, ಈಗ ಮತಾಂತರ ಆದ್ರೆ ಅದು ನಗರಸಭೆಯಲ್ಲಿ ಅಲ್ಲಿ ನೀವು ಪೊಲೀಸ್.
ಇದು ಮತಾಂತರ ಕೇಂದ್ರ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಕೇಳಿದ್ರೆ, ನಮ್ಮ ವಾರ್ಡ್ನವನೊಬ್ಬ ಅಲ್ಲಿಗೆ ಬಂದು ಮತಾಂತರ ಆಗಿರುವಂತದ್ದು ಸ್ಪಷ್ಟತೆ ಇದೆ. ಅದನ್ನು ಇಟ್ಟುಕೊಂಡು ನಾನು ಬೇರೆ ಕಡೆಯಲ್ಲಿ ಮಾತಾಡ್ತೇನೆ ಮಾನ್ಯ ಕಮಿಷನರ್. ನಾನು ಹೇಳೋದು ಅದು ಈ ವ್ಯತ್ಯಾಸ ಇದೆಯಲ್ವಾ, ಈಗ ಅವರು ಹೇಳಿರುವಂತಹ ದಾಖಲೆಯಲ್ಲಿ ಏನೋ ಇಂಡಿಯನ್ ಪೆಂಟಕೋಸ್ಟ್ ಚರ್ಚ್ ಅಂತ ಇದೆ, ಅದಕ್ಕಿಂತ ಎರಡು ಎಲ್ಲಾ ದಾಖಲೆಗಳಲ್ಲೂ ಆ ರೀತಿ ಇಲ್ಲ. ಅದು ಯಾವಾಗ ಸೇರಿದ್ದು ಅಂತ ಆಗ್ಬೇಕಿದು, ಅದು ಯಾವಾಗ ಸೇರಿದ್ದು ಅಂತ ಒಂದನೇದು. ಎರಡನೇದು, ಅದರ ವ್ಯತ್ಯಾಸ ಇರುವಂತಹ ಏನು ಚದರಾಡಿ ಇದೆಯಲ್ವಾ, ಅದಕ್ಕೆ ಯಾರು ಜವಾಬ್ದಾರಿ? ಅದರ ಈ ಖಾತೆ ಆಗಿದೆಯಾ? ಅದರದ್ದು ಏನು ದಾಖಲೆ? ಅದನ್ನು ಸ್ಪಷ್ಟ ಮಾಡಿಸಿ. ಇದು ಎರಡು ಮೀಟಿಂಗ್ ಅಂದ್ರೆ 60 ದಿವಸದ ನಂತರ ನೀವು ಅದಕ್ಕೆ ಉತ್ತರ ಕೊಡಲಿಲ್ಲ ಅಂತಾದ್ರೆ ನಮ್ಮ ಭಾವನೆಗಳು ಏನು? ಕಮಿಷನರ್, ಇದಕ್ಕೆ ಯಾಕೆ ನೀವು ಮೌನವಾಗಿದ್ದೀರಿ?